ಗಂ ಗಣಪತಾಯೇ ನಮಃ, ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಸಂಭೋಗ ವಶೀಕರಣ ಮಂತ್ರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏಕೆಂದರೆ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಸಂಭೋಗ ವಶೀಕರಣ ಮಂತ್ರ ಬೇಕು ಅಂತ ವಾಟ್ಸಪ್ ಮೆಸೇಜ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ಬಿಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಥಾ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಹಾಗೆ ಕಮೆಂಟ್ಸ್ ಮಾಡಿ. ಕೆಲವೊಂದು ವಿಧಿವಿಧಾನ ನಾನಿನ್ನೂ ಬಿಟ್ಟು ಒಂದು ಸೆಕೆಂಡು ಆಗಿರಲ್ಲ ಅಂಥದ್ರಲ್ಲಿ ನಮ್ಮ ಪ್ರಿಯ ವೀಕ್ಷಕರು ಅಂದರೆ ಬೇರೆ ಚಾನಲ್ನವರು, ಯಾವುದೋ ಒಂದು ಜಾನಪದ ಚಾನಲ್ ಅಂತಿದೆ, ಮತ್ತು ಇನ್ನೊಂದು ಯಾರೋ ತುಂಬ ಒಂದೆರಡು ಮೂರು ಚಾನಲ್ನವರು ಇನ್ನೂ ನ ಅದನ್ನು ವ್ಯೂಸ್ ಬಿಟ್ಟು ಅಟ್ಲೀಸ್ಟ್ ಟೂ ವ್ಯೂಸ್ ಇಲ್ಲ ತ್ರೀ ವ್ಯೂಸು ಆಗಿರಲ್ಲ, ಅಷ್ಟರಲ್ಲೇ ಸುಳ್ಳು ಸುಳ್ಳು ಅಂತ ಹಾಕಿದರೆ ನಿಮ್ಮೆಲ್ರಿಗೂ ತುಂಬ ಧನ್ಯವಾದಗಳು ಸ್ನೇಹಿತರೆ. ಏಕೆಂದರೆ ನಿಮ್ಮಂಥವ್ರು ಇಲ್ಲ ಅಂದರೆ ನಮ್ಮಂಥವ್ರು ಬದುಕೋಕ್ಕಾಗಲ್ಲ. ಸೊ ನಿಮ್ಮಂಥವ್ರು ಇರೋದ್ರಿಂದನೇ ನಮ್ಮಂಥವ್ರು ಬದುಕ್ತಾ ಇರೋದು. ಏಕೆಂದರೆ ನಮ್ಮನ್ನು ನೋಡಿ ಕೆಲವರು ಹೊಟ್ಟೆ ಹುರ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಅರ್ಥ ಇಲ್ಲ. ಏನಂದರೆ ನಮ್ಮನ್ನು ನೋಡಿ ಅವ್ರ ಕೆಲಸ ಸಹಿಸೋಕ್ಕಾಗ್ತಿಲ್ಲ ಅಂತ. ತುಂಬ thanks ನಿಮಗೆ. ಅದರಲ್ಲೂ ಜಾನಪದ ಟಿ ವಿ ಅಂತ ಏನಿದ್ರು ನಿಮಗೆ ತುಂಬ ಹ್ಯಾಂಡ್ಸ್ ಆಫ್ thanks ಹೇಳ್ತೀನಿ. ಅಷ್ಟು ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ನಿಮ್ಗೆ ಅಷ್ಟು ದಮ್ಮಿದ್ರೆ ನಮ್ಮ ಹತ್ರ ಡೈರೆಕ್ಟಾಗಿ ಫೋನ್ ಮಾಡಿ ಮಾತಾಡಿ. ಏಕೆಂದರೆ ಆ ಥರ ಕಮೆಂಟ್ಸ್ ಮಾಡಿದರೆ ಏನೂ ಬರಲ್ಲ. ಯಾವುದೋ ನಂಬರ್ ಹಾಕ್ತೀರಾ, ಆ ನಂಬರ್ಗೆ ನಾವು ಕಾಲ್ ಮಾಡಿದರೆ ಸ್ವಿಚ್ ಆಫ್ ಮಾಡಿರ್ತೀರಾ. ಆ ಥರ ಶೋಕಿ ಎಲ್ಲ ಮಾಡಬಾರ್ದು ನೀವು, ಆಯಿತಾ? ಸರಿ, ಅದನ್ನು ಬಿಡಿ. ಅದು ಬೇಕು ಅಂದರೆ ಅದು ನಮ್ಮ ಪರ್ಸ್ನಲ್, ಆಮೇಲೆ ಮಾತಾಡ್ಕೊಳ. ಇದ್ರೆ ಡೈರೆಕ್ಟ್ ನನಗೆ ಕಾಲ್ ಮಾಡಿ ಮಾತಾಡೋಣ. ಪರ್ಟಿಕ್ಯುಲರಾಗಿ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಸರಿ, ಇದಕ್ಕೆ ಬೇಕಾಗಿರೋದೇನು ಅಂತ ಹೇಳಿದರೆ ಸ್ನೇಹಿತರೆ, ಒಂದು ದಾಳಿಂಬೆ ಮರದ ಕಡ್ಡಿ ಬೇಕಾಗುತ್ತೆ ಸ್ನೇಹಿತರೆ. ಈ ದಾಳಿಂಬೆ ಮರದ ಕಡ್ಡಿನ ತಗೊಂಡು ನೀವು ಒಂದಿನ ಈ ಬಾಳೆಹಣ್ಣಿನ ಸಿಪ್ಪೆ ಇರುತ್ತಲ್ವಾ, ಬಾಳೆಹಣ್ಣಿನ ಸಿಪ್ಪೆ ಮೇಲೆ ನೀವು ದಾಳಿಂಬೆ ಕಡ್ಡಿಲಿ ನಾನು ಏನು ಕೊಡ್ತೀನೋ ಮಂತ್ರನ, ಆ ಮಂತ್ರನ ಹೇಳ್ತಾ ಆ ನಿಮ್ಗೆ ಯಾರು ಸಂಭೋಗಕ್ಕೆ ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರಿಬೇಕಾಗುತ್ತೆ ಸ್ನೇಹಿತರೆ. ಪ್ಲಸ್ ನಿಮ್ಮ ಹೆಸರು ಬರಿಬೇಕಾಗುತ್ತೆ ಸ್ನೇಹಿತರೆ. ದಾಳಿಂಬೆ ಕಡ್ಡಿಯಿಂದನೇ ಬಾಳೆಹಣ್ಣಿನ ಮೇಲೆ ಬರಿಬೇಕಾಗುತ್ತೆ. ಬರೆದು ಅದನ್ನು ಯಾವುದಾದ್ರೂ ಒಂದು ಹಸುಗೆ ತಿನ್ನಿಸ್ಬಿಡಿ ಸ್ನೇಹಿತರೆ. ಆ ಬಾಳೆಹಣ್ಣನ್ನು ಯಾವುದಾದ್ರು ಒಂದು ಹಸುಗೆ ತಿನ್ನಿಸ್ಬಿಡಿ ಸ್ನೇಹಿತರೆ, ನಿಮ್ಮ ಕೆಲಸ ಆಗೋಗುತ್ತೆ. ನೀವು ಹಸುಗೆ ತಿನ್ನಿಸಿ ಬಂದಮೇಲೆ ಅದು ಆಗುತ್ತೆ. ಈ ಕ್ರಿಯೆ ನೀವು ಸೋಮವಾರ ಒಂದು ದಿನ ಬಿಟ್ಟು ಯಾವಾಗ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ, ಮಾಡಿ ಖಂಡಿತ ಆಗುತ್ತೆ. ಒಂದು ದಾಳಿಂಬೆ ಕಡ್ಡಿ ತಗೊಳ್ಳಿ, ಬಾಳೆಹಣ್ಣಿನ ಸಿಪ್ಪೆ, ಹಣ್ಣು ತಿಂದಾದ್ಮೇಲೆ ಸಿಪ್ಪೆ ಏನಿರುತ್ತೆ ಆ ಸಿಪ್ಪೆ ಮೇಲ್ಗಡೆ ನಿಮ್ಮ ಹೆಸರು ಪ್ಲಸ್ ನಿಮ್ಗೆ ಯಾರು ಸಂಭೋಗ ಬೇಕಾಗಿದ್ದಾರೋ ಅವ್ರ ಹೆಸರು, ಅವರಿಬ್ಬರ ಹೆಸರನ್ನು ಬರೆದ್ಬಿಡಿ ಸ್ನೇಹಿತರೆ. ಬರೆದ್ಬಿಟ್ಟು ಹಸುಗೆ ತಿನ್ನಿಸಿ. ಮಂತ್ರ ಹೀಗಿದೆ, ಮಂತ್ರ ಹೇಳ್ತಾನೇ ನೀವು ಅವ್ರಿಗೆ ಅದನ್ನು ಹೆಸರು ಬರಿಬೇಕು ಸ್ನೇಹಿತರೆ ಬಾಳೆಹಣ್ಣು ಮೇಲೆ. ಆದರೆ ಅದಕ್ಕೂ ಮುಂಚೆ ಈ ಮಂತ್ರನ ನೂರ ಎಂಟು ಸಾರಿ ಹೇಳಿ ಸಿದ್ಧಿ ಮಾಡ್ಕೊಳ್ಬೇಕು ನೀವು. ನೂರ ಎಂಟು ಸಾರಿ ಹೇಳಿ ಆದಮೇಲೇ ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಈ ಮಂತ್ರ ಬರೀಬೇಕು. ಅದು ಬಿಟ್ಟು ನೀವು ನಾ ಹೇಳ್ತಿದ್ದಂಗೆ ಈ ಮಂತ್ರನ ತಗೊಂಡೋಗ್ಬಿಟ್ಟು ಬಾಳೆಹಣ್ಣು ಸಿಪ್ಪೆ ಮೇಲೆ ಬರೆದು ನನಗೆ ಫೋನ್ ಮಾಡಿ ಕೆಲಸ ಆಗಿಲ್ಲ ಅಂತ ಮಾತ್ರ ಹೇಳಬೇಡಿ. ಇದನ್ನು ಫಸ್ಟು ನೂರ ಎಂಟು ಸಾರಿ ಹೇಳಿ ನೀವು ಸಿದ್ಧಿ ಮಾಡಿಕೊಂಡು ಆಮೇಲೆ ಅದನ್ನು ಪ್ರಯೋಗ ಮಾಡಿ ಸ್ನೇಹಿತರೆ. ಮಂತ್ರ ಹೀಗಿದೆ: ಓಂ ನಮೋ ಕಾಮದೇವಾಯ ಅಮುಖಿ ಮಂ ಶಂಭೋಗಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಕಾಮದೇವಾಯ ಅಮುಖಿ ಮಂ ಸಂಭೋಗಂ ಕುರು ಕುರು ಸ್ವಾಹ. ಅಲ್ಲಿ ಅಮುಖಿ ಅನ್ನೋ ಜಾಗದಲ್ಲಿ ಅಮುಖಿ ಅನ್ನೋದು ಪದ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಓಂ ನಮೋ ಕಾಮದೇವಾಯ, ನಿಮ್ಗೆ ಯಾರು ಬೇಕಾಗಿದ್ರೆ ಅವ್ರ ಹೆಸರು ಹಾಕಿ ಮಂ ಸಂಭೋಗಂ ಕುರು ಕುರು ಸ್ವಾಹ ಅಂತ ಹಾಕಿ ಸ್ನೇಹಿತರೆ, ಖಂಡಿತ ಈ ಕೆಲಸ ಆಗುತ್ತೆ. ನಮ್ಮ.